ಜಾಗ್ರತೆ ನೀವು, ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪನ ಹತ್ರ ಹೇಳಿದ್ರು ನೀವು? ಏನಂತ ಹೇಳಿದ್ರಿ ನೀವು? ಏನಂತ ಹೇಳಿ ಸ್ಟೇಷನ್ ಅಂದ್ರೆ ನಿಮ್ದು ಅಪ್ಪ ಅಂತ ಹೇಳಿದ್ರು ನೀವು?
ಅಲ್ಲ ಸರ್, ಸಾರ್ವಜನಿಕ.
ಸಾರ್ವಜನಿಕ ಅಂದ್ರೆ ನೀವು ಅಮಾಯಕರಿಗೆ ದೌರ್ಜನ್ಯ ಮಾಡ್ತೀರಿ ನೀವು.
ನಮ್ದು ಸ್ಟೇಷನ್ ಇದು.
ಅಮಾಯಕರಿಗೆ ದೌರ್ಜನ್ಯ ಮಾಡಿದ ಸ್ಟೇಷನ್ ನಿಮ್ದು.
Belthangady ಸ್ಟೇಷನ್, Belthangadi ಸ್ಟೇಷನ್.
Belthangadi ಸ್ಟೇಷನ್ ಅಂದ್ರೆ ನಿಮ್ದು. ಅಮಾಯಕರಿಗೆ ದೌರ್ಜನ್ಯ ಮಾಡುದ?
ಬಲೆ ಬಲೆ ಬಲೆ.
ಏನಂತ ತಿಳ್ಕೊಂಡಿದ್ದೀರಿ ನೀವು? ಯೂನಿಫಾರ್ಮ್ ಇದೆ ಅಂತ ಹೇಳಿ ಎಲ್ಲವನ್ನ ನಾನು ಮಾಡ್ಬಾರ್ದು, ಗೊತ್ತಾಯ್ತಾ? ನಾನು ಇಲ್ಲೇ
ಸರ್, ಸರ್, ಮೇಲೆ ಸರ್, ಮೇಲೆ ಮೇಲೆ.
ಅದಾಗೋದಿಲ್ಲ ಬಿಡಿ. ನಾನು ಇಲ್ಲೇ ಇಲ್ಲ, ನಾನು ಇವತ್ತು ನಾನು ಬೆಳಗ್ಗಿನವರೆಗೆ ಇಲ್ಲೇ ಮಲಗುದು. ನಾನು ನನ್ನ ಕಾರ್ಯಕರ್ತ ನೋಡ್ರೆ ಒಂದು ನಿಮಿಷ, ನಾ ಕುರ್ಚಿಯಲ್ಲಿ ಕೂತ್ಕೊಳ್ಳೋದಿಲ್ಲ.
ತಾವು ನಮ್ಮ MLA ಕುರ್ಚಿ ಇಲ್ಲಿ ಕುರ್ಚಿ ಹಾಕ್ತೀವಿ ಸರ್, ಕುರ್ಚಿ ಹಾಕ್ತೀವಿ.
ನನ್ನ ಕಾರ್ಯಕರ್ತನನ್ನು ನೀವು ವಿನಾಕಾರಣ ತಂದು ಸ್ಟೇಷನ್ ಅಲ್ಲಿ ಕೂತ್ಕೊಳ್ತೀರ ಅಂತ ಹೇಳಿದ್ರೆ, ವಿನಾಕಾರಣ ತಂದು ಸ್ಟೇಷನ್ ಅಲ್ಲಿ ರಾತ್ರಿ ಕೂರಿಸ್ತೀರ ಅಂತ ಹೇಳಿದ್ರೆ, ನನ್ನ ಕಾರ್ಯಕರ್ತನ ಜೊತೆ ನಾನು ಬರಕ್ತೀನಿ ಸ್ಟೇಷನ್ ಅಲ್ಲಿ.
ವಿನಾಕಾರಣ ಸರ್, FIR ಆಗಿದೆ.
ನನ್ನ ಕಾರ್ಯಕರ್ತನ ಜೊತೆ ಅವನು ಇಲ್ಲ ರೀ, ಅವನು ನೀವು ಬರ್ತೀರಿ ಈಗ ಧರ್ಮಸ್ಥಳಕ್ಕೆ ಬನ್ನಿ, ನಾ ಅವನನ್ನು ಕರ್ಕೊಂಡು ಬರ್ತೇನೆ.
ಎಕ್ಸ್ಪ್ಲೋಸಿವ್ ಎಕ್ಸ್ಪ್ಲೋಸಿವ್
ಅವನನ್ನು ಕರ್ಕೊಂಡು ಯಾವನೊಬ್ಬ ಹೇಳಿದಾನೆ ಅಂತ ಹೇಳಿ, ಅವನು ಯಾವನೊಬ್ಬ ಹೇಳಿದಾನೆ ಅಂತ ಹೇಳಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುತ್ತೇನೆ.
ನಾವು ಕೋರ್ಟ್ ಇದೆ ಸರ್, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ
ಒಬ್ಬನ ಅಮಾಯಕನನ್ನು ಕೇಸ್ ಹಾಕಿದ್ದಂತ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಮಾಡ್ತೀರಿ? ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಮಾಡ್ತೀರಿ ನೀವು? ಅವ್ನ್ ಕೇಸ್ ಹಾಕುದು ಆಯ್ತಲ್ಲ ಕೋರ್ಟಲ್ಲಿ. ನೀವೇನ್ ಮಾಡ್ಬೇಕು ಕೋರ್ಟು?
ನಾವು ಕೋರ್ಟಿಗೆ
ಕೋರ್ಟಿಗೆ ನೀವು ಅಂತ 1000 ಜನ ತಂದು ನೀವು ಕೇಸ್ ಕೋರ್ಟಿಗೆ ಹಾಕಿದ್ರೆ ಕೋರ್ಟ್ ಅದರಲ್ಲಿ ಯಾರಿದ್ದಾರೆ ಅವನನ್ನು ಹಾಕಿ ನೀವು. ಯಾರು ಬೇಡ ಅಂತ ಹೇಳ್ತಾರೆ?
ಕಂಪ್ಲೇಂಟ್ ಏನು ಕೊಟ್ಟಿದ್ದಾರೆ ಅದ್ರ ಪ್ರಕಾರ.
ಅದೆಲ್ಲ ಆಗೋದಿಲ್ಲ ಬಿಡಿ, ನಾವು ಕೂತ್ಕೊಳ್ತೀವಿ.